Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಶಿವರಾತ್ರಿ ಸ್ಪೆಷಲ್ hurakki thambittu ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು 1/4 kg ಅಷ್ಟು ಅಕ್ಕಿನ ತಗೊಂಡಿದ್ದೀನಿ, ಅಂದರೆ ಒಂದು ಪಾವು ಅಕ್ಕಿ. ಅದಕ್ಕೆ 3/4 ಬೌಲಷ್ಟು ಬೆಲ್ಲನ ತಗೊಳ್ಳಿ. ನಂತರ ಒಂದು ಸಣ್ಣ ಬೌಲಲ್ಲಿ ಕಡಲೆ ಬೀಜ ಒಂದು ಬೌಲು ಸಣ್ಣ ಬೌಲಲ್ಲಿ, ಮತ್ತು ಎಳ್ಳು ಒಂದು ಅರ್ಧ ಬೌಲು, ಒಂದು ಬೌಲಷ್ಟು ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 3 ಏಲಕ್ಕಿ. ಕೊಬ್ಬರಿನ ಕಟ್ ಮಾಡಾರು ಹಾಕ್ಬೋದು, ಇಲ್ಲಾಂದರೆ ತುರಿದಾರು ಹಾಕಿ. ನಂತರ ಒಂದು ಬಾಣಲಿ ಇಡಿ ಒಲೆ ಮೇಲೆ. ಅಂದರೆ ಅಕ್ಕಿ hurakki thambittu ಇದು ಶಿವರಾತ್ರಿ ಸ್ಪೆಷಲ್ಲು. ಇದರಲ್ಲಿ ಬೇಕಾದ್ರೆ ಕಡಲೆ ಬೇಕಾದರೂ kadle thambittu ಬೇಕಾದರೂ ಮಾಡ್ಬೋದು. ನೋಡಿ, ಅಕ್ಕಿ ಹಾಕಿ ಹುರಿಯಿರಿ ಈ ಥರ. ಇದು ಸ್ವಲ್ಪ ಒಂಬಣ್ಣ ಬರೋ ತನಕ ಹುರ್ಕೊಳ್ಳಿ. ಕಡಲೆ ತಂಬಿಟ್ಟಾದರೂ ಇದೇ ಪ್ರೊಸೀಜರಲ್ಲಿ ಮಾಡಿ. ನೋಡಿ, ಅಕ್ಕಿ ಎಲ್ಲ ಹುರಿದಾದ ನಂತರ ಅದಕ್ಕೆ ಸ್ವಲ್ಪ ಕಡಲೆ ಮತ್ತು ಏಲಕ್ಕಿ ಎರಡನ್ನೂ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನಂತರ ಇದು ಸ್ವಲ್ಪ ಅಕ್ಕಿ ಕೆಂಪು ಬಣ್ಣ ಬರೋ ತನಕ ಹುರ್ಕೊಳ್ಳಿ. ನೋಡಿ, ಈ ಬಣ್ಣಕ್ಕೆ ಬಂದರೆ ಸಾಕು. ಶಿವರಾತ್ರಿ ನೈವೇದ್ಯಕ್ಕೆ ನಮ್ಮ ಕಡೆ ಎಲ್ಲ ಇದೇ ಥರ ಹುರಕ್ಕಿ ತಂಬಿಟ್ಟನ್ನು ಮಾಡ್ತೀವಿ. ಅದೇ ಹೇಳಿದ್ನಲ್ಲ, ಇದೇ ಥರ ಬೇಕಾದ್ರೆ kadle thambittu ಮಾಡ್ಕೋಬೋದು. ಕಡಲೆನೂ ಇದೇ ಥರ ಪ್ರೊಸೀಜರ್ಲಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಅದರಿಂದ ಮನೇಲೇ ಮಾಡಿ ಮಿಕ್ಸಿಲಿ ಮಾಡಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಆದರೆ ನೀವು ಇದೇ ಥರ ಮಾಡಿ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿ ಮನೇಲಿ ಮಾಡ್ಕೋಬೋದು. ನಂತರ ಕಡಲೆ ಬೀಜ ಅದನ್ನು ಅಕ್ಕಿ ಹುರಿದ ನಂತರ ತಣ್ಣಗಾಗಿಬಿಡಿ. ನಂತರ ಈ ಥರ ಕಡಲೆ ಬೀಜನ ಹಾಕಿ ಹುರ್ಕೊಳ್ಳಿ. ಜಾಸ್ತಿ ಸಿಹಿಯೋದು ಬೇಡ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ನಂತರ ಅದಾದ ನಂತರ ಒಂದು ಅಷ್ಟೇ ತಣ್ಣಗಾಗಿಬಿಡಿ, ಅದನ್ನು ಸಿಪ್ಪೆ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಣ. ನಂತರ ಮಿಕ್ಕಿದಂಥ ಎಳ್ಳು, ಬಿಳಿ ಎಳ್ಳನ್ನು ಅಷ್ಟೇ ಅದನ್ನು ಸ್ವಲ್ಪ ಹುರ್ಕೊಳ್ಳಿ. ಅದು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ಆದ ನಂತರ ಇದು ಸ್ವಲ್ಪ ತಣ್ಣಗಾಗಿಬಿಡೋಣ. ನಂತರ ಈಗ ಅಕ್ಕಿ ಎಲ್ಲ ತಣ್ಣಗಾಗಿದ್ದರೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೈಸ್ ಪೌಡರ್ ಮಾಡ್ಕೊಳ್ಳಿ ತಂಬಿಟ್ಟಿಗೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಲ್ಲದಲ್ಲಿ ಮಾಡೋದ್ರಿಂದ ಆಲ್ಮೋಸ್ಟ್ ಅಲ್ಲಿ ಎಲ್ಲ ತಿನ್ಬೋದು. ನೋಡಿ, ಈ ಥರ ನೈಸ್ ಪೌಡರ್ ಮಾಡ್ಕೊಳ್ಳಿ ಮಿಕ್ಸಿಯಲ್ಲಿ. ತುಂಬ ಲೇಟ್ ಆಗುತ್ತೆ ಇದು ಪೌಡ್ರ್ ಆಗೋದು. ನಂತರ ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಪೌಡರ್ನ. ಮಿಕ್ಕಿದಂಥ ಪದಾರ್ಥಗಳಾದ ಎಳ್ಳು, ಹುರ್ಕೊಂಡ್ರಂಥ ಎಳ್ಳು, ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂಥ ಹುರ್ದು ಸಿಪ್ಪೆ ತೆಗೆದಂಥ ಕಡಲೆ ಬೀಜ, ಮತ್ತು ಸಣ್ಣ ಕಟ್ ಮಾಡ್ಕೊಂಡಿರೋಂಥದ್ದು ಕೊಬ್ಬರಿ ಕಾಯಿ, ಮತ್ತು ಸ್ವಲ್ಪ ಕಡಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಪೌಡ್ರರ್ಗೆ.
ಅಂದರೆ ಇದಕ್ಕೆ ನಾವು ಏಲಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಮತ್ತು ಇನ್ನೇನು ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಅಂದರೆ ಒಂದು ಪಾತ್ರೆ ಇಡಿ, ಅಂದರೆ ಬೆಲ್ಲನ ಸ್ವಲ್ಪ ಇದು ಮಾಡ್ಕೊಳ್ಳೋಣ, ಪಾಕ ಮಾಡ್ಕೊಳ್ಳೋಣ. ಅಂದರೆ ಇದು ಉಂಡೆ ಬೆಲ್ಲ ಆದ್ದರಿಂದ ಇದರಿಂದ ಕಲ್ಗಿಲ್ಲು ಏನಿರಲ್ಲ, ಸೋಸೋ ಅವಶ್ಯಕತೆ ಏನಿರಲ್ಲ. ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಸಾಕು. ಅಂದರೆ ಈ ಪಾಕ ಅತಿ ಎಳೆ ಪಾಕನೂ ಬೇಡ, ತುಂಬ ಗಟ್ಟಿ ಪಾಕನೂ ಬೇಡ, ಮೀಡಿಯಮ್ ಸೈಜು ಉಂಡೆ ಕಟ್ಟಷ್ಟು ಪಾಕ ಬಂದರೆ ಸಾಕು. ಎಳೆ ಪಾಕ ಆದರೆ ಉಂಡೆ ಕಟ್ಟೋಕ್ಕಾಗಲ್ಲ, ಗಟ್ಟಿ ಪಾಕ ಆದರೆ thambittu ಸಿಕ್ಕಾಪಟ್ಟೆ ಗಟ್ಟಿ ಆಗಿಬಿಡುತ್ತೆ. ಅಂದರೆ ಶಿವರಾತ್ರಿ ಹಬ್ಬಕ್ಕೆ thambittu ಮಾಡೋದು ಹೇಗೆ ಅಂತ ಕೇಳಿದ್ರಲ್ಲ, ಅದಕ್ಕೆ ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ಮುಂಚೆನೇ. ನೋಡಿ, ಒಂದು ಬೌಲ್ ನೀರಿಗೆ ಹಾಕಿ ನೋಡಿದ್ರೆ ಇದು ಉಂಡೆ ಆಗಲ್ಲ, ಅದರಿಂದ ಇನ್ನು ಸ್ವಲ್ಪ ಪಾಕ ಬರಲಿ ಅಂತ ಬಿಡಬೇಕು. ಈಗ ಆಯಿತು ನೋಡಿ. ನೋಡಿ, ಈಗ ಮಾಡಿದ್ರೆ ಹಿಂಗೆ ಉಂಡೆ ಬಂದರೆ ಇದು ಪಾಕ ರೆಡಿ ಇದೆ ಅಂತ. ಈಗ ತಕ್ಷಣ ನಾವು ಇದಕ್ಕೆ ಹಾಕೊಂಬಿಡೋಣ ಹಿಟ್ಟಿಗೆ. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ. ನಂತರ ಬೇಕು ಅಂದಾಗ ಇನ್ನೂ ಸ್ವಲ್ಪ ಪಾಕನ ಹಾಕೋಬೋದು. ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಪಾಕ ಹಾಕೊಂಡು ಕಲ್ಸ್ಕೊಬೋದು. ಫಸ್ಟು ಸ್ವಲ್ಪ ಪಾಕ ಹಾಕೊಂಡು ಹಿಟ್ಟನ್ನು ಕಲ್ಸ್ಕೊಳ್ಳಿ, ಉಂಡೆ ಕಟ್ಟಿ. ಇದು ತಕ್ಷಣ ಉಂಡೆ ಕಟ್ಬಿಡ್ಬೇಕು, ತಣ್ಣಗಾದ್ಮೇಲೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ, ಉಂಡೆ ಬರೋದಿಲ್ಲ. ನೋಡಿ, ಈ ಸೈಜ್ಗೆ ಉಂಡೆ ಕಟ್ಟಿದ್ರೆ ಕರೆಕ್ಟಾಗಿ ಶಿವರಾತ್ರಿ ಹಬ್ಬಕ್ಕೆ ನೈವೇದ್ಯಕ್ಕೆ ಎಷ್ಟು ಬೇಕು ಅಷ್ಟು ಉಂಡೆ ಒಂದು ಪಾವು ಅಕ್ಕಿಲಿ ಆಗುತ್ತೆ. ನೋಡಿ, 9 ಉಂಡೆ ಕರೆಕ್ಟಾಗಿ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಮನೇಲಿ ಮಾಡಿ ನೋಡಿ. ಶಿವರಾತ್ರಿ ಹಬ್ಬಕ್ಕೆ ಶಿವರಾತ್ರಿ hurakki thambittu ರೆಡಿ ಆಯಿತು. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay, bye.